ಅಪ್ಪ
ಅಕ್ಕ ಅಕ್ಕ,
ನಿಮ್ಮ ಅಕ್ಕ ಈಗ ತಾನೇ ಹೋದ್ಲಪ್ಪ, ನಾನೇ ಬಸ್ಸಸ್ ಬಂದೆ.
ಏನ್ ಮಾವ ಅಪರೂಪಕ್ಕೆ ನಮ್ಮಕ್ಕ ನನ್ನನ್ನು ನೋಡೋದಕ್ಕೆ ಬಂದ್ರೆ ಆವಾಗ್ಲೇ ಬಸ್ ಹತ್ ಬಂದ್ರೆ ಅಂತ ಹೇಳ್ತಾ ಇದ್ದೀರಲ್ಲ.
ನಿಮ್ಮ ಅಕ್ಕನಿಗೆ ತುರ್ತಾಗಿ ಹಣ ಬೇಕಾಗಿತ್ತಂತೆ. ನೀವು ಆಫೀಸ್ಗೆ ಹೋದ್ಮೇಲೆ ಕೇಳಿದ್ರು, ನೀನ್ ಬಂದ್ಮೇಲೆ ಹೇಳ್ಕೊಂಡ್ರೆ ಆಯ್ತದೆ ಅಂತ ಹಣ ಕೊಟ್ಟೆ. ಅರ್ಜೆಂಟು ಅಂತ ತಕೊಂಡು ಹೋದ್ರು ಅಳಿ ಅಂದ್ರೆ. ಅಳಿ ಅಂದ್ರೆ ನಿಮ್ಮ ಕೇಳದೆ ಹಣ ಕೊಟ್ಟದಕ್ಕೆ ನಿಮ್ಗೇನಾದ್ರೂ ಬೇಜಾರ ಅಳಿ ಅಂದ್ರೆ?
ಈ ಎಂತ ಮಾತು ಅಂತ ಆಡ್ತಾ ಇದ್ದೀರ ಮಾವ. ಈ ತವರಿನ ತಮ್ಮನಿಗೋಸ್ಕರ ತನ್ನ ಸರ್ವಸ್ವನ್ನೇ ಧಾರೆ ಎರೆದಿರೋ ಅಂತ ತ್ಯಾಗಮಯಿ ಹಕ್ಕನಿಗೆ ನನ್ನ ಚರ್ಮನೆ ಸುಲಿದು ಅವಳ ಪಾದದ ಎಕ್ಕಡ ಮಾಡಿಕೊಟ್ರು. ಅವಳ ಋಣ ತೀರ್ಸಕ್ಕಾಗಲ್ಲ ಮಾವ. ಲೇ ಸಂಗೀತ,
ರೀ,
ನಿಮ್ಮಪ್ಪ ರಿಯಲಿ ಗ್ರೇಟ್ ಕಣೆ.
ಹೌದಲ್ವಾ ಮತ್ತೆ? ರೀ, ಅದು ಮರ್ತೋಗ್ಬಿಟ್ಟಿತ್ತು. ನೀವು ಹಿಂಗೆ ಮಾತಾಡ್ಕೊಂಡಿರ್ತೀರೋ ಅಥವಾ ವಯಸ್ಸಾಗಿರೋ ನಮ್ಮಪ್ಪ ಹೊಟ್ಟೆ ಹಸ್ಕೊಂಡಿದ್ದಾರೆ, ಊಟ ಗಿಟಕ್ಕೆ ಬರ್ತೀರೋ?
ಓ ಓ ಅಕ್ಕ ಬಂದ ಸಂತೋಷದಲ್ಲಿ ಊಟ ಮಾಡೋದನ್ನೇ ಮರ್ತ್ಬಿಟ್ಟೆ.
ಊಟ ಊಟ.
ಬಾರೆ ಊಟ ಬಡಿಸು.
ಸರಿ ಅಪ್ಪ, ಊಟ
ಆಯ್ತು ಹೋಗು ಮಗಳೇ, ಕರ್ಕೊಂಡು ಹೋಗು ಮಗಳೇ, ಹೋಗು.
ಹೋಗ್ಲಾ?
ಅಂತೂ
ಹುಷಾರು. ಬಂದೆ.
ಹೋಗು ಮಗಳೇ, ಹೋಗು ಮಗಳೇ. ಅಂತೂ ಬೀಸೋ ದೊಣ್ಣೆ ತಪ್ಪಿಸ್ಕೊಂಡ್ರೆ 1000 ವರ್ಷ ಆಯ್ಸು ಅಂತಾರೆ. ಅಂತೂ ಈಗಂತೂ ತಪ್ಪಿಸ್ಕೊಂಡು ಆಯ್ತು, ಮುಂದಕ್ಕೇನಾಗುತ್ತೋ ನೋಡೋಣ. ಅಂತೂ ನನ್ನ ಅಳಿಯಂದ್ರು ನನ್ನ ಮಾತನ್ನ ನಂಬ್ತಾರೆ ಅಂತ ಆಯ್ತು. ನಂಬಲೇಬೇಕು, ನಂಬಿಸೇ ನಂಬಿಸ್ತೀನಿ. ನಾನು ಯಾರು? ಶಂಕರಪ್ಪ ಸಾವುಕಾರ್ ಶಂಕರಪ್ಪ.
ಅಪ್ಪ, ಊಟ ಮಾಡಿ 3 ದಿನ ಆಯ್ತು. ಹೀಗೆ ಊಟ ಬಿಟ್ರೆ ಸಮಸ್ಯೆ ಪರಿಹಾರ ಸಿಗುತ್ತೇನಪ್ಪ?
ನಾ ಸಿರಿ ಸಂತೋಷಕ್ಕೆ ಊಟ ಮಾಡ್ಲಪ್ಪ.
ಅಪ್ಪ, ಕಷ್ಟ ಬಂದಾಗ ಅದನ್ನ ಧೈರ್ಯದಿಂದ ಎದುರಿಸ್ಬೇಕು. ಅದನ್ ಬಿಟ್ಟು ಊಟನ ತ್ಯಜಿಸಿ ದೇಹನ ದಂಡಿಸಿದ್ರೆ ಕಷ್ಟಕ್ಕೆ ಪರಿಹಾರ ಸಿಕ್ಬಿಡುತ್ತೇನಪ್ಪ?
ಅಪ್ಪ, ನೀವು ಊಟ ಮಾಡಿಲ್ಲ ಅಂತ ನಾವು ಯಾರು ಊಟ ಮಾಡಿಲ್ಲಪ್ಪ. ಅಲ್ಲಪ್ಪ, ಸಂತೋಷನ ಹೋದು ಮದುವೆಗೆ ಆಸ್ತಿ ಸಂಪತ್ತು ಎಲ್ಲ ಹೋಗ್ಬೋದಪ್ಪ, ನಮಗಾದ್ರೆ ಚಿಂತೆ ಇಲ್ಲಪ್ಪ. ಆದ್ರೆ ಈ ಉಪವಾಸದಿಂದ ನಿಮ್ಗೆ ಏನಾದ್ರೂ ಸ್ವಲ್ಪ ತೊಂದರೆ ಆದ್ರೆ ನಾವು ತಬ್ಬಲಿಗಳಾಗ್ಬಿಡ್ತೀವಪ್ಪ, ತಬ್ಬಲಿಗಳಾಗ್ಬಿಡ್ತೀವಿ. ನಮ್ಗೆ ಏನೇ ಕಷ್ಟ ಬಂದ್ರು ಸಹಿಸ್ಕೊಳ್ತೀವಪ್ಪ. ಆದ್ರೆ ಈ ಮನೆಯ ಆಧಾರ ಸ್ತಂಭಗಳಾದ ನೀನು ಅಮ್ಮನಿಗೆ ಸ್ವಲ್ಪ ತೊಂದರೆ ಆದ್ರೆ ನಾವು ಪೂರ್ಣ ತಬ್ಬಲಿಗಳಾಗ್ಬಿಡ್ತೀವಪ್ಪ.
ಸತೀಶ, ಸತೀಶ, ನಿಮ್ಮಂತ ಬಂಗಾರದ ಮನಸ್ಸು ಮಕ್ಕಳಿರುವಾಗ ನಾನು ತಬ್ಬಲಿ ಮಾಡಲ್ಲ ಕಣ, ತಬ್ಬಲಿ ಮಾಡಲ್ಲ.
ಅಪ್ಪ ನೋಡಿ, ದಯವಿಟ್ಟು ನೀವು ಚಿಂತೆ ಮಾಡೋದನ್ನ ಬಿಡಿ ಅಪ್ಪ. ಹೇಗಿದ್ರು ಅಮ್ಮ ಮಾವನ ಹತ್ರ ಹಣ ಇಸ್ಕೊಂಬರಕ್ ಹೋಗಿದ್ದಾಳಲ್ವಾ, ತಗೊಂಡ್ ಬಂದೇ ಬರ್ತಾಳೆಪ್ಪ. ಅಲ್ಲಿವರೆಗೂ ಸ್ವಲ್ಪ ಸಮಾಧಾನವಾಗಿರಿಯಪ್ಪ.
ಹೌದಮ್ಮ, ಅವಳು ತರುವ ಹಣದ ಮೇಲೆ ನನ್ನ ಮಾನ ಮರ್ಯಾದೆ, ಈ ಮನೆಯ ಹಳಿವು ಎಲ್ಲ ನಿಂತಿದೆ. ಆ ಹಣದಿಂದ ಸಾಲಗಾರರ ಸಾಲವನ್ನು ತೀರಿಸಿ ಋಣಮುಕ್ತನಾಗಿ ಕಷ್ಟವೋ ಸುಖವೋ ನೆಮ್ಮದಿಯಿಂದ ಬಾಳ್ವೆ ಮಾಡ್ಬಿಡ್ತೀನಮ್ಮ, ಬಾಳ್ವೆ.
ಅಪ್ಪ, ಅಮ್ಮ ಹಣನ ತಂದೆ ತರ್ತಾಳಪ್ಪ. ಸಂತೋಷ್ ಮಾವನು ದುಡ್ಡು ಕೊಟ್ಟೆ ಕೊಡ್ತಾನೆ. ಯಾಕೆಂದ್ರೆ ಅವನಿಗೋಸ್ಕರ ನೀವು ಪಟ್ಟಿರೋ ಕಷ್ಟ ಅವನಿಗೂ ಗೊತ್ತಿದೆಯಪ್ಪ.
ಹೌದಪ್ಪ, ಅವನನ್ನು ನಂಬಿ ನನ್ನ ಜೀವವನ್ನೇ ಇಡ್ತೀನಿ. ನನ್ನ ಮಾನ ಅವಮಾನ ಎಲ್ಲ ಅವನ ಕೈಲಿ ನಿಂತಿದೆ. ಬಸವಪ್ಪ ಕೊಟ್ಟ ಟೈಮು ಇವತ್ತಿಗೆ ಮುಗೀತು. ನಿಮ್ಮಮ್ಮ ಎಷ್ಟೊತ್ತಿಗೆ ಬರ್ತಾರೋ ಇಲ್ವೋ ಗೊತ್ತಿಲ್ಲ.
ಅಪ್ಪ ನೀವು ಸಮಾಧಾನ ತಗೊಳ್ಳಿ, ಅಮ್ಮ ಬರ್ತಾಳೆ ಬನ್ನಿ. ಅಪ್ಪ ಅಲ್ಲಿ ನೋಡಿ, ನೆಂದವ್ರ ಮಂದಲ್ಲಿ ಅಂತ ಅಮ್ಮ ಮತ್ತೆ ರಾಣಿನೇ ಬಂದ್ಬಿಟ್ರು. ಅಮ್ಮ
ಶಾರದಾ ಬಂದ್ಯಾ? ನೀ ಬರೋ ದಾರಿನೇ ಕಾಣ್ತಾ ಇದ್ದೆ, ಸದ್ಯ ಬೇಗ ಬಂದಿಯಲ್ಲ, ಸಂತೋಷ ಸಿಕ್ಕಿದ್ನೆ ಶಾರದಾ?
ಆ ಸಿಕ್ಕಿದಾನ್ರಿ.
ಹಾಗಾದ್ರೆ ಹಣ ಕೊಟ್ನೆ ಶಾರದಾ, ಇಲ್ಲ ತರ್ತೀನಿ ಅಂತ ಹೇಳಿದ್ನು? ಅದು ಹೋಗ್ಲಿ, ನಿನ್ನ ಚೆನ್ನಾಗಿ ನೋಡ್ಕಂದೆ ಶಾರದಾ.
ಅದನ್ನೇನು ಕೇಳ್ತೀನಿ, ನಾನು ನೋಡಿ ಕುತ್ಕೊಂಡ್ಲೆ ಅಕ್ಕ ಅಂತ ಓಡ್ ಬಂದು ಆ ಊಟ ಉಪಚಾರ ಹೇಳಕ್ಕೆ ಅಸಾಧ್ಯ.
ಶಾರದಾ, ಶಾರದಾ, ನಿನ್ನ ಮಾತು ನೋಡ್ತಾ ಇದ್ರೆ ನನಗೆ ಯಾಕೋ ನಿನ್ನ ಮೇಲೆ ಅನುಮಾನ ಬರ್ತಾ ಇದೆ. ಕಂದ, ನಿಮ್ಮಮ್ಮ ಹೇಳ್ತಾ ಇರೋದಿಲ್ಲ ನಿಜವೇನಮ್ಮ?
ಅಪ್ಪ, ಅಮ್ಮ ಸುಳ್ಳು ಹೇಳ್ತಾ ಇದ್ದಾಳೆ. ಮಾವ ನಮ್ ಜೊತೆ ಸರಿಯಾಗಿ ಮಾತಾಡಿಲ್ಲ.
ಆಂಟಿ ಅವ್ರ ಅಪ್ಪ ಅಮ್ಮನ್ನ ಸಿಕ್ಕಾಪಟ್ಟೆ ಬೈದ್ರಪ್ಪ. ಅಣ್ಣ, ಆ ಮುದಿಯ ನನ್ಗೆ ಹೊಡಿಯಕ್ ಬಂದಿದ್ದ ಅಣ್ಣ.
ಏನಮ್ಮ, ಆ ಮುದಿಯ ನಿನ್ ಮೇಲೆ ಕೈ ಎತ್ತದ್ನ? ದುಡ್ಡಿನ ದುರಂಕಾರ ಅವನನ್ನ ಹಾರಿಸಿ ಆಡಿಸ್ತಿದೀಯಮ್ಮ.
ಶಾರದಾ ಶಾರದಾ, ನಾವು ಬೆಳೆಸಿ ಪೋಸೆ ಮರವೇ ನಮ್ಗೆ ಫಲ ಕೊಡ್ಲಿಲ್ಲ ಅಂದ್ಮೇಲೆ ಬೇರೆ ಮರ ಹೋಯ್ದ್ರೆ ಏನೇ ಪ್ರಯೋಜನ ಆಗ್ತದೆ? ಏನ್ ಪ್ರಯೋಜನ?
ಅಪ್ಪ ಅಮ್ಮ, ಹಾಗಾದ್ರೆ ಮುಂದಿನ ಗತಿ ಏನಮ್ಮ?
ಇರುವುದು ಒಂದೇ ದಾರಿ ಕಣೋ.
ಯಾವ್ದ್ರಿ ಅದು?
ಎಲ್ಲರಿಗೂ ವಿಷ ಕೊಟ್ಟು ನಾನು ವಿಷ ಕೊಡುದು ಮಾನ ಉಳಿಸ್ಕೋಬೇಕು. ಇಲ್ಲವಾದರೆ ಆ ಬಡ್ಡಿ ಬಸಪ್ಪನಿಗೆ ಗುಲಾಮನ್ನ.
ನಾನು ಅದಕ್ಕೆ ಹೇಳ್ದಪ್ಪ, ಯಾರ್ದೋ ಮಾತುಗೋಸ್ಕರ ಯಾರನ್ನ ಉದ್ಧಾರ ಮಾಡಿ ನಮ್ಮನೆ ಮಾನನ ಬೀದಿ ಪಾಲ್ ಮಾಡೋದ್ ಬೇಡ ಅಂತ ನೀವ್ ಯಾರು ಕೇಳಲಿಲ್ಲ. ಈಗ ನೋಡಿ ಎಲ್ರೂ ಅನುಭವಿಸ್ಬೇಕು ಕೂತಿದೆ.
ಹೌದಪ್ಪ ಹೌದು, ನಾವು ಮಾಡಿದ್ದು ಹಾವಿಗೆ ಹಾಲೆರ್ದಂತಾಯ್ತು, ಬೀದಿ ಲೋಗ ಮಾರಿಗೆ ಮನೆ ಕದ್ದು ಆಸೆ ಕೊಟ್ಟಂತಾಯ್ತು ಕಣೋ ಈ ನಮ್ ಜೀವನ.
ಅಮ್ಮ, ನೀನ ಹೀಗ್ ಮಾತಾಡ್ತಿರೋದು? ಅಮ್ಮ, ದಾನ ಮಾಡಿದ್ದು ಎತ್ತಿ ಆಡಿದ್ರೆ ಫಲ ಸಿಗೋದಿಲ್ಲ ಅಂತಾರೆ, ಬಲ್ಗೈಲ್ ಕೊಟ್ಟಿದ್ದು ಎಡ್ಗೈ ಗೊತ್ತಾಗ್ಬಾರ್ದು ಅಂತ ಹೇಳ್ತಾರೆ ಅಮ್ಮ. ಅಷ್ಟಕ್ಕೂ ನೀನ್ ಯಾರಿಗೋಸ್ಕರ ಮಾಡಿರೋದೇಳು? ನಮ್ಮ ಮಾವಂಗೋಸ್ಕರ ಅಲ್ವೇನಮ್ಮ?
ಅಯ್ಯೋ ದೇವರೇ, ಯಾಕಪ್ಪ ಈ ರಾಮಣ್ಣನಿಗೆ ಇಂಥ ಪರಿಸ್ಥಿತಿ ಒದಗಿಸಿ ಇದ ತಡ್ಕೋ ಶಕ್ತಿ ನನಗಿಲ್ಲ ಕಣಪ್ಪ. ಬೆಳಗ್ಗೆ ಎತ್ತಿ ಬಸಪ್ಪನಿಗೆ ಹೇಗಪ್ಪ ಮಕ ತೋರ್ಲಿ? ಇವತ್ತೇನಾರು ನಮ್ಗೆ ಹಣ ಕೊಡ್ಲಿಲ್ಲ ಅಂದ್ರೆ ಅವನು ನಮ್ಮ ಹೆಂಡತಿ.
ನಿಮ್ಮ ಬಾಯಿಂದ ಮಾತು ಬರ್ಬಾರ್ದಪ್ಪ, ನಿಮ್ಮ ಬಾಯಿಂದ ಮಾತು ಬರ್ಬಾರ್ದು. ನೀವೇ ಧೈರ್ಯ ನಮ್ಮ ಗತಿ ಏನಪ್ಪ?
ಅಪ್ಪ ಅಪ್ಪ ದೇವರಿದ್ದಾನಪ್ಪ, ಸುಮ್ಮನಿರ್ರಿ ಅಪ್ಪ.
ದೇವರು ದೇವರು ನಮ್ಮ ಪಾಲಿಗೆ ಇಲ್ಲ ಕಣಪ್ಪ. ನಮ್ಮ ಹಣೆ ಬರುವೆ ಕೆಟ್ಟಿರ. ಯಾವ ದೇವರು, ಯಾವ ದೇವರು ಏನು
ಮನೇಲಿದ್ದೇನಯ್ಯ?
ಇದೀನಿ ಬಸಪ್ಪನವ್ರೆ.
ಸಂತೋಷ ಕಣಯ್ಯ. ಅಂದಾಗ ನನ್ನ ಹಣದ ವಿಷಯ ಏನಯ್ಯ ಮಾಡ್ದೆ?
ಬಸಪ್ಪನವ್ರೆ, ಇವತ್ತಾನೆ ನಾವು ಅದನ್ನೇ ವಿಷಯ ಮಾತಾಡ್ತಾ ಇದ್ದೀವಿ, ಅಷ್ಟರಲ್ಲಿ ನೀವು ಬಂದ್ರಿ ಬಸಪ್ಪನವ್ರೆ.
ಬರೀ ಮಾತಿನಲ್ಲಿ ಮಾತಾಡ್ತಾ ಇದ್ರೆ ನನ್ನ ಹಣ ಬರುತ್ತೇನಯ್ಯ? ನೋಡಪ್ಪ ರಾಮಣ್ಣ, ನಾನು ಕೊಟ್ಟ ಟೈಮು ನಿನಗೆ ಮುಗೀತು. ನೋಡಯ್ಯ, ನನ್ನ ನಿನ್ನ ಭೇಟಿ ಏನಿದ್ರು ಇನ್ನು ಬರೀ ಕೋರ್ಟಲ್ಲಿ. ಆದ್ರಲ್ಲೂ ಆ ನನ್ನ ಮಗ ಸರಿಲ್ಲ ಕಣಯ್ಯ. ಆಲೆ ಅದೇನೋ ಕೋಟಿದ್ದ ಅದೇನೋ ತತ್ತಾರಂತೆ, ಅಲ್ಲಿ ಅದ್ ತಂದು ನಿನ್ ಮನೆ ಹೊಲ ಹರಾಜು ಮಾಡಿಸ್ತಾನಂತೆ. ರಾಮಣ್ಣ, ತಪ್ಪು ತಿಳ್ಕೊಬೇಡ ಕಣ, ನಾನು ಬರ್ತೀನಿ ಕಣಯ್ಯ.
ಬಸಪ್ಪನವ್ರೆ, ಬಸಪ್ಪನವ್ರೆ, ಬಸಪ್ಪನವ್ರೆ. ಶಾರದಾ, ಶಾರದಾ,
ಏಯ್, ಇವ್ರಿಗೆಲ್ಲ ಹಾಕೋ. ಏಯ್, ಕನ್ನಡ.
ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ.
ಕುಣಿಸೋನು ಅಲ್ಲಿ ಕುಂತವನೆ ಮ್ಯಾಗೆ, ಕುಣಿಯೋರು ನಾವು ನಿಂತ್ಕೊಂಡ್ರೆ ಹೆಂಗೆ? ಇಲ್ಲ ನಡೆದೋದ್ರೆ ಮುಂದೆ, ಬರೆದೊಂಗೆ ಅಲ್ಲಿ ಬೆಲೆಯೆಲ್ಲ ತಂದೆ ವಿಧಿಯೇ.
ನೋಡಿ, ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಇನ್ನು 8 ದಿನದೊಳಗೆ ಅಸ್ಲು ಬಡ್ಡಿನ ನೀವು ನಮ್ಮ ಮನೆ ಹತ್ರ ತಂದಿಲ್ಲ ಅಂದ್ರೆ ನೀವು ನಮಗೆ ಆಧಾರ ಮಾಡಿರೋ ಹೊಲ ಗದ್ದೆನ ಹರಾಜಾಕ್ತೀನಿ.
ನಾನು ಅದಕ್ಕೆ ಹೇಳ್ದೆ ಅಪ್ಪ, ಯಾರ್ದೋ ಮಾತುಗೋಸ್ಕರ ಯಾರನ್ನ ಉದ್ಧಾರ ಮಾಡಿ ನಮ್ಮನೆನ ಹಾಳು ಮಾಡ್ಕೊಳ್ಳೋದು ಬೇಡ ಅಂತ ಅವತ್ತೇ ಹೇಳ್ದೆ. ಯಾರು ನನ್ನ ಮಾತನ್ನು ಕೇಳಲಿಲ್ಲ. ನೋಡಿ ನೋಡಿ, ಈಗ ನಮ್ಮ ಮನೆ ಪರಿಸ್ಥಿತಿ ಏನಾಯ್ತು ನೋಡಿ.
ಅಪ್ಪ, ನನ್ನೊಬ್ಳಿಂದ ಅಲ್ವೇನಪ್ಪ ನಿನ್ಗಿಷ್ಟೊಂದೆಲ್ಲ ಕಷ್ಟ? ಅಪ್ಪ, ನನ್ನನ್ನ ಒಬ್ಬ ಮಗ ಅಂತ ತಿಳ್ಕೊಪ್ಪ. ನೋಡು, ಯಾರ ಮನೆ ಕಸ ಮೊಸರು ತಿಕ್ಕಾದ್ರೂ ಪರವಾಗಿಲ್ಲ, ನಾನು ಹೊತ್ತಿನ ಕೊಳ್ಳ ನಾನು ಹೊಂದ್ಕೋತೀನಿ ಅಪ್ಪ, ಹೊಂದ್ಕೋತೀನಿ. ನಾನು ಯಾವತ್ತೂ ನಿನಗೆ ಹೊರೆಯಾಗಿರೋದಿಲ್ಲ ಅಪ್ಪ, ಭಾರವಾಗಿರೋಲ್ಲ.
ಮಾವ, ಅಪ್ಪ ಕಾಲು ಮರ ಅಂತ ನೇಣಾಕ ಕಾಲ ಇದಲ್ಲ. ಸತ್ತಾಗಿರೋ ಅಮ್ಮನ ಆಸೆ ಈಡೇರಿಸಕ್ಕೋಸ್ಕರ ಸಂಗೀತ ನನ್ನ ಮರೆತು ಇಷ್ಟ ಇಲ್ಲದೆ ಇರೋ ಶ್ರುತಿನ ಮದುವೆ ಆಗೋದಕ್ಕೆ ನನ್ನ ಕೈಲೂ ಸಾಧ್ಯವಿಲ್ಲ. ಸಾಧ್ಯವಿಲ್ಲ, ಸಾಧ್ಯವಿಲ್ಲ, ಸಾಧ್ಯವಿಲ್ಲ.
ಸಂತೋಷ್, ನಾನು ನಿನ್ನ ಮಗ ಅಂತ ಗಿಳಿ ಸಾಕಿದಂಗೆ ಸಾಕಿದ್ದ.